ಮಾಡ್ತಾರಂದ್ರೆ ಹೇಳ್ರಿ, ಫಸ್ಟ್ ಮಾಡಬೇಕ.
Please like and subscribe.
Hi all, welcome back to my YouTube channel. ಇವತ್ತಿನ ವಿಡಿಯೋ ಒಂಥರ ಡಿಫ್ರೆಂಟ್ ಆಗೈತಿ. ಸೊ ಮನೆಯಲ್ಲಿ ಮಕ್ಕಳದು ಏನಾದರೂ ಇದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ತೋರಿಸ್ರಿ, ಹೆಲ್ಪ್ ಆಗ್ತೈತಿ. ಅವರು ಈ ಥರ ಎಲ್ಲ ಕಲಿತಾರೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ರೇಕ್ಫಾಸ್ಟು ನಮ್ಮ ಮನೆಯೊಳಗೆ ದೋಸೆ, ಬಟಾಟಿ ಪಲ್ಯ, ಚಟ್ನಿ ಮಾಡಿದೆ ನೋಡಿರಿ.
ಫ್ರೆಂಡ್ಸ್, ಇದು ನೋಡ್ರಿ, ನಾನು ಫಸ್ಟ್ ಟೈಮ್ ಮೀಶೋದೊಳಗೆ ನಾನು ಮಾಡಿರೋ ಆರ್ಡರ್ ಬಿಟ್ಟು ಬೇರೆ ಡ್ರೆಸ್ ಬಂದಿರೋದು ನೋಡ್ರಿ. ಸೊ ಅವ್ರಿಗೆ ಹೇಳಿದ್ನಿ ಇದಲ್ಲ ಅಂಥೇಳಿ. ಅದು ನಮಗೆಲ್ಲ ಗೊತ್ತಿಲ್ರಿ, ಅವ್ರು ಏನು ಕಳ್ಸಿರ್ತಾವಾರ ಅದನ್ನ ನಾವು ತಂದು ಕೊಡ್ತೀವಿ ಅಂದರು. ಸೊ ಇದನ್ನ ಚೇಂಜ್ ಮಾಡ್ಬೇಕೀಗ. ಆನ್ಲೈನ ಪೇ ಮಾಡಿದ್ದಿತ್ತು, ಬಟ್ ಡ್ರೆಸ್ ಅಂದ್ರೆ ಟ್ರಾನ್ಸ್ಪರೆಂಟ್ ಐತೆ ಅನ್ಕೊಳ್ಳಿ, ನೋಡಿದ ಕೂಡಲೇ ಗೊತ್ತಾಯ್ತ. ನಾನು ಆರ್ಡರ್ ಮಾಡಿರೋ ಡ್ರೆಸ್ ಬೇರೆ. ಅದನ್ನ ಬೇಕಾದ್ರೆ ಸೈಡ್ ನಿಮ್ಗೆ ಹಾಕಿರ್ತೇನೆ ಸ್ಕ್ರೀನ್ ಮ್ಯಾಗ, ಯಾವ ಥರ ಡ್ರೆಸ್ ಆರ್ಡರ್ ಮಾಡಿದ್ದೆ ಮತ್ತು ಅಂತ ಹೇಳಿ. ನೋಡ್ರಿ, ಈ ಥರ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಪ್ಲಾಸ್ಟಿಕ್ ಒಳಗಿಂದ ಓಪನ್ ಮಾಡಿದೆನ. ಸೈಜ್ ಕೂಡ ನೋಡ್ಬೋದು ಇಲ್ಲಿ, ತ್ರೀ ಎಕ್ಸ್ ಎಲ್ ಅಂತ ನೋಡ್ರಿ. ನಾನು ಅದೇನ ಸ್ಮಾಲ್ ಎಲ್ಲ ಇಲ್ಲಂದ್ರೆ ಎಕ್ಸೆಲ್ ಆರ್ಡರ್ ಮಾಡಿರ್ತಾನ, ಯಾಕಂದ್ರೆ ಸ್ವಲ್ಪ ದೊಡ್ಡದಿತ್ತಂದ್ರೆ ಅದು ಶ್ರಿಂಕ್ ಅದು ಆಯ್ತಂದ್ರೆ ಮತ್ತು ಯೂಸ್ ಆಗ್ತೈತೆ ಅಂತ ಹೇಳಿ ದೊಡ್ಡದ ಮಾಡಿ ಬಿಟ್ಟಿರ್ತಾನೆ. ಬೇಕಾದ್ರೆ ದೊಡ್ಡದು ಭಾಳ ಐತಂದ್ರೆ ಫಿಟ್ಟಿಂಗ್ ಕೂಡ ಮಾಡ್ಬೋದು ಅಂತ ಹೇಳಿ. ಇದು ನೋಡಿದ್ರೆ ತ್ರೀ ಎಕ್ಸೆಲ್ ಐತಿ, ಮತ್ತು ಡ್ರೆಸ್ ನೋಡಿದ್ರೆ ಬ್ಯಾರೆ ನನ್ನ ಐತಿ ಫುಲ್. ನೋಡೋಣ ಗಪ್ರಿ, ಯಾವ ಥರ ಐತಂತೆ ತೋರಿಸ್ತಾನೆ. ಫ್ರೆಂಡ್ಸ, ಸ್ಲೀವ್ಲೆಸ್ ಐತಿದ್ದ ಡ್ರೆಸ್. ಈ ಥರ ಶಾರ್ಟ್ ಡ್ರೆಸ್ ಈ ಥರ ನಾನು ಹಾಕೊಳ್ಳೋದೇ ಇಲ್ಲ. ಹಾಕೊಂಡ್ರೂ ಜಾಕೆಟ್ ಇರೋದು ಇಲ್ಲತ್ತಂದ್ರೆ ಲಾಂಗ್ ಸ್ಲೀವ್ ಇರೋದು ಹಾಕೊಂಡಿರ್ತಾನ. ಇದು ನೋಡಿದ್ರೆ ಕಂಪ್ಲೀಟ್ಲಿ ಚೇಂಜ್ ಡ್ರೆಸ್ ನೋಡ್ರಿ, ಯಾವ ಥರ ಐತಿ. ಬೇಜಾರಾಗಕತ್ತೈತೆ ನಂಗೆ. ಆ್ಯಕ್ಚುಲಿ ನನಗೆ ಅರ್ಜೆಂಟ್ ಇತ್ತು ಡ್ರೆಸ್, ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಬಟ್ ನೋಡಿದರೆ ಈ ಥರ ಬಂದೈತಿ. ನಾನು ಆರ್ಡ್ರ್ ಯಾವ ಥರ ಡ್ರೆಸ್ ಆರ್ಡರ್ ಮಾಡಿದ್ದೆ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಕಂಪ್ಲೀಟ್ಲಿ ಚೇಂಜ್, ಫಸ್ಟ್ ಟೈಮ್ ನೋಡ್ರಿ ಈ ಥರ ನನಗೆ ಡಿಫ್ರೆಂಟ್ ಕಂಪ್ಲೀಟ್ಲಿ ಚೇಂಜ್ ಡ್ರೆಸ್ ಕೊಟ್ಟಿರೋದು. ಇಲ್ಲಾಂದ್ರೆ ಯಾವ ಇಷ್ಟು ಈಗ ಎಷ್ಟು ದಿನದಿಂದ ನಾನು ಮೀಶೋದಾಗ ಶಾಪಿಂಗ್ ಮಾಡ್ತೇನೆ, ಏನೇ ಐಟಮ್ಸ್ ಆರ್ಡರ್ ಮಾಡಿದ್ರು ಕರೆಕ್ಟನ ಬರ್ತದೆ, ಏನು ಫಾಲ್ಟ್ ಇರಂಗಿಲ್ಲ, ಎಲ್ಲನೂ ಕರೆಕ್ಟ್. ಇವನ್ ಕಿಚನ್ ಐಟಮ್ಸು ಎಷ್ಟೊಂದು ನಾನು ಶಾಪಿಂಗ್ ಮಾಡಿದ್ದೇನೆ, ಎಲ್ಲ ಪರ್ಫೆಕ್ಟ್ ಬಂದವ. ಬಟ್ ಇದ್ದ ಒಂದ ನೋಡ್ರಿ ಈ ಥರ ಆಗಿರೋದು. ಬೇಜಾರಾಗತೈತೆ, ಯಾಕಂದ್ರೆ ಅರ್ಜೆಂಟಾಗಿ ನಾನು ಆರ್ಡ್ರ್ ಮಾಡಿದ್ದೆ, ನಂಗೆ ಬೇಕಾಗಿತ್ತು ಅಂತ ಹೇಳಿ. ನೋಡಿದರೆ ಎಲ್ಲ ವೇಸ್ಟ್ ಆಯಿತಾ. ಈಗ ರಿಟರ್ನ ಮಾಡಬೇಕು.
ಈ ಥರ ಮೋಸ ಆಯ್ತು ನೋಡ್ರಿ. ಸೊ ಹಾಗಾಗಿ ನನಗೆ ಡ್ರೆಸ್ಸು ಕೂಡ ಇಷ್ಟ ಆಗಲಿಲ್ಲ. ಚಲೋ ಇತ್ತಂದ್ರೆ ಇಟ್ಕೋತಿದ್ದೆ. ಸೊ ಹಾಗಾಗಿ ರಿಟರ್ನ್ ಆಪ್ಷನ್ ಇತ್ತು, ರಿಟರ್ನ್ ಮಾಡಿದೆ. ಮಾಡಿದ ಒನ್ ಅವರ್ ಒಳಗಂದ್ರೆ ಬಂದು ತೊಗೊಂಡು ಹೋಗಕ್ಕೆ ಇದು ಮಾಡತ್ತಾರ ನೋಡ್ರಿ, ಫೋಟೋದು ತಗೊಳಕತ್ತಾರ. ಸೊ ಆಮೇಲೆ ಅಂದ್ರೆ ನಮ್ಮ ಅಮೌಂಟ ನಮ್ಗೆ ರಿಫಂಡ್ ಆಗ್ತದೆ, ಅದೊಂದು ಖುಷಿ. ಇಲ್ಲಾಂದ್ರೆ ಬರ್ತಾರಿಲ್ಲ ಅಂತೇಳಿ ಭಯ ಇತ್ತು. ಫೈನಲಿ ಬಂದರು.
ಇಲ್ಲಿ ನೋಡ್ರಿ ನಮ್ಮ ಚಿನ್ನು ಇನ್ನೊಂದು ಎರಡು ದಿನ ಐತಿ ರಜೆ. ಇದು ಪೇಪರ್ ಕಲರ್ ಪೇಪರ್ ತೊಗೊಂಡು ಏನೋ ಮಾಡಾಕತ್ತಾನ. ಏನು ಮಾಡತ್ತಿ ಚಿನ್ನು?
ಏನಂತಾರದ ವಾಚ್.
ವಾಚ ವಾಚ್ ಮಾಡ್ತಿ? ಯಾರಿಗೆ?
ನನಗೆ.
ನಿಂಗೆ ಮಾಡ್ಕೊತೀಯ?
ಪಪ್ಪ.
ಪಪ್ಪಾಗ ಮಾಡ್ತಿ?
ಯಾ ಇಬ್ರು.
ಸೈಜ್ ನೋಡ್ಬೇಕು ನೋಡು.
ಬರಬರ್.
ನಿನ್ನೆ ಅಂದ್ರೆ ಇದನ್ನ ಮಾಡಿದ್ ನೋಡ್ರಿ, ಗಾಗಲ್ ಮಾಡಿದ್ದ, ಚಸ್ಮಾ ಚಸ್ಮಾ ಮಾಡಿದ್ದ.
ಎಲ್ಲಿ?
ಬಟ್ ಅದನ್ನೆಲ್ಲ ಹರಿದು ಹೋಗದ್ ನೋಡ್ರಿ ಲಾಸ್ಟಕ್ಕೆ.
ಲಾಸ್ಟಿಗೆ ಇನ್ನ ಉಂಡಿರ್ತಾರೆ.
ಹಾಂ,
ಇನ್ನ ಐತದ ಎಲ್ಲ ಐತಿ ಆಮೇಲೆ ಕಾರಣ.
ಹರಿದಿದ್ಲ ಮತ್ತೆ?
ಹರ್ದಿಲ್ಲ.
ಹ್ಞೂ, ಹರಿತೇನಂತ ಅಂತೇಳಿ ಹರಿದಿದ್ಲ ಸ್ವಲ್ಪ.
ನೀಡಂತಿಲ್ಲ. ಸ್ವಲ್ಪ ಡಿಸೈನಿಂಗ್ ಮಾಡಕ್ ಹೋಗಿ ಹಂಗಾಯ್ತು.
ಹೌದಾ? ಇದನ್ನಾದರೂ ಕರೆಕ್ಟಾಗಿ ಮಾಡ್ತೀನಿ. ಮೊಬೈಲ್ ತೊಗೊಂಡ ನೋಡ್ರಿ, ಅದ್ರೊಳಗೆ ಯೂಟ್ಯೂಬ್ ಹಚ್ಕೊಂಡು ನೋಡಿ ಮಾಡಾಮ. ಈಗ ನೋಡ್ರಿ, ಅದು ರೆಡ್ ಪೇಪರ್ ಐತಿ, ಇವ ಗ್ರೀನ್ ಕಲರ್ ಪೇಪರ್ ತೊಗೊಂಡಾನ.
ನಮ್ಮ ಚಿನ್ನು ಯಾವಾಗಲೂ ಹಿಂಗೆ ನೋಡ್ರಿ, ರೆಗ್ಯುಲರ್ ಆಗು ಹಿಂಗೆ. ಆಮೇಲೆ ಸಮ್ಮರ್ ಹಾಲಿಡೇ ಬಂದ್ರೂ ಇದೇ ಥರನ ಅವನ ಏನೂ ವೇಸ್ಟ್ ಮಾಡಲಿಲ್ಲ. ಹೊರಗಡೆ ಸುತ್ತಾಡಕ್ಕೆ ಕರ್ಕೊಂಡು ಹೋಗಕ್ಕದು ಆಗಲಿಲ್ಲ, ಬಟ್ ಮನೆಯೊಳಗೆ ಮಾತ್ರ ಅವ ಆ ಟೈಮ್ನ ಯೂಸ್ ಮಾಡ್ಕೊಂಡ ಈ ಥರ ಏನಾದರೂ ಆ್ಯಕ್ಟಿವಿಟಿ ಮಾಡ್ತಾಯಿದ್ದ. ಇದಷ್ಟೇ ಅಲ್ಲ, ಕ್ಲೇ ಒಳಗೂ ಕೂಡ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಿದ್ದ, ಮಸ್ತ್ ಮಸ್ತ್. ಅವ್ನ ಯೂಟ್ಯೂಬ್ ಚಾನಲ್ ಒಳಗೂ ಹಾಕಿರ್ತೇವೆ ನಾವು ಅದನ್ನ. ಆಮೇಲೆ ಬ್ಲಾಗ್ಸ್ ಇರ್ತಾವೆ ನೋಡ್ರಿ, ಅದ್ರೊಳಗೂ ಏನಾದರೂ ಮಾಡ್ತಿರ್ತಾನೆ. ಇದೊಂದು ಟ್ಯಾಲೆಂಟ್ ಐತೆ ಅವಂಗೆ. ಬಟ್ ನಂಗೆ ವ್ಲಾಗ್ ಅದು ಎಲ್ಲ ಮಾ ಪೂರ್ತಿಯಾಗಿ ಮಾಡಿ ತೋರ್ಸೋಕ್ಕಾಗಿರಂಗಿಲ್ಲ, ಟೈಮ್ ಇದ್ದಾಗಷ್ಟೇ ಮಾಡ್ಕೊಂಡಿರ್ತೇನೆ.
ಮ್ಯಾಟ್ ಇದು ಮಾಡಿದ್ದಿ ಮತ್ತೆ ಚೀನಿ, ಅದನ್ನ ಕಟ್ ಮಾಡಿದ್ದಿ ಬುಡ್ಕಿಂದ.
ಹಾ. ಯಾವ್ದು?
ಹಾಂ, ಅರ್ವಿ ಅದನ್ನ ಕೆಳಗೆ ಹಾಸಿದ್ದ.
ಯಾಗ?
ಹಾಂ, ಮತ್ತೆ ನೀ ಕಟ್ ಮಾಡಿದ್ಮ್ಯಾಗ ಆಮೇಲೆ ಏನು ಮಾಡೋದು ನಾವು ಕಟ್ ಮಾಡಿದ್ಮ್ಯಾಗ?
ಬರ ಬರಬರ. ಮಾಡೋದು ಮಾಗ ಗೊತ್ತಿಲ್ಲ. ಬರೋಬ್ಬರ ಕಟ್ ಶೇಪ್ ಮಾಡ್ಕೊಂಡಿಲ್ಲ.
ಯಾಂಬಲ್ಲ ಅದು ನೋಡ್ಲಾ ಮೊಬೈಲ್ ಒಳಗೆ.
ಹಾಂ ಹಾ, ಬರಬರ.
ವಾಚ್ ಮಾಡಾಕತ್ತಿದ್ ನೋಡ್ರಿ, ಸ್ವಲ್ಪ ಏನೋ ಮಿಸ್ಟೇಕ್ ಆಯಿತು. ಹಂಗಾದ ಕೂಡಲೇ ಫುಲ್ ಮೂಡ್ ಆಫ್ ಮಾಡ್ಕೊಂಡು ಎಲ್ಲ ಒಗದು ಅಳ್ಕೋತ ಕೂತಿದ್ದ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ನಿ, ಅವ ಬ ಬೇಜಾರು ಮಾಡ್ಕೊಳಕತ್ತಾನ, ಸ್ವಲ್ಪ ಹೆಲ್ಪ್ ಮಾಡೋಗ್ರಿ ಅಂತೇಳಿ. ಹಾಗಾಗಿ ಅವರು ಅವನಿಗೆ ಹೆಲ್ಪ್ ಮಾಡಾಕತ್ತಾರ ನೋಡ್ರಿ. ಇಲ್ಲಾಂದ್ರೆ ಅಂದ್ರೆ ಸ್ವಲ್ಪ ಏನಾದ್ರೆ ಟಫ್ ಇತ್ತಂದ್ರೆ, ಸ್ವಲ್ಪ ಅವ್ನಿಗೆ ಏನಾದರೂ ಮಿಸ್ಟೇಕ್ ಆಯ್ತಂದ್ರೆ ಅವ ಬೇಜಾರು ಮಾಡ್ಕೊಂಡ್ಬಿಡ್ತಾನ. ಫುಲ್ ಸೀರಿಯಸ್ ಆಗಿ ತೊಗೊಂಡಂದ್ರೆ ಬರ್ವಾತ್ಲ ನನಗಂತ ಅಳಾಕ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವಾಗ ಸ್ವಲ್ಪ ಏನಾದರೂ ನಾವು ಹೆಲ್ಪ್ ಮಾಡಿದ್ವಿ ಅಂದ್ರೆ ಮತ್ತೆ ಖುಷಿಯಿಂದ ಇದು ಮಾಡ್ತಾನೆ ನೋಡ್ರಿ. ಸೊ ರೆಡಿ ಮಾಡಾಕತ್ತಾರ.
ಅವ್ರ ಪಪ್ಪ ಹೆಲ್ಪ್ ಮಾಡಿದ್ರು, ಹಾಗಾಗಿ ಫೈನಲಿ ವಾಚ್ ರೆಡಿ ಆಗೈತಿ. ಸೊ ನೋಡಕ್ಕೆ ರೆಡಿ ಆಗಿರಿ, ನಮ್ಮ ಚಿನ್ನು ತೋರಿಸ್ತಾನ.
ಬಲ್ಲೆ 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 ಬಲ್ಲೆ.
ಕರೆಕ್ಟಾಗಿ ತೋರಿಸ್ತೀನ.
ಪಾಪ ಕೈತಾ.
ಇಲ್ಲಿ ಬಾ, ಕ್ಯಾಮ್ರಾ ಕಡೆ ತೋರಿಸ್ಬಾ.
ಹೆಂಗಕ್ಕರ್ ಹೇಳಿ?
ಕರೆಕ್ಟಾಗಿ ತೋರಿಸ್ಬ ಫಸ್ಟ್. ವಾವ್, ಅಳಗಾಡ್ಬೇಡ. ವಾವ್, ಎಷ್ಟು ಕ್ಯೂಟ್, ಮಸ್ತ್ ಅಂದ್ರೆ ಮಸ್ತ್ ಆಗೈತಿನಿ.
ಪಾಪ ಅಲ್ಬಾ ಏನ್ ಕೈ ನಾಲ್ಕು ತೆಳಗ.
ಹಿಂಗೆ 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 ಹಿಂಗೆ. ಇದು ಆ್ಯಕ್ಚುಲಿ ಹಿಂಗೆ ಆಗ್ಬೇಕಾಗಿತ್ತು ಇಲ್ಲ.
ಅವ್ರ ಪಪ್ಪ ಕೈಗೆ ಹಾಕಕತ್ತ ನೋಡ್ರಿ. ಸ್ವಲ್ಪ ಉಲ್ಟಾ ಆಯ್ತಾನ?
ಇದನ್ನ ಹೆಂಗೆ ಬರಿಬೇಕಾಗಿತ್ತು ನಾವು?
ಅದಲ್ಲ, ಇದು ಪ್ಯಾಟರ್ನ್.
ಹ್ಞೂ, ಅದು ಹಂಗೆ ಐತೆ ಫ್ಯಾಷನ್.
ಹೌದಾ?
ಟ್ಯಾಲೆಂಟ್ ಆಯ್ತು.
ಪಾಪ ನಾರ್ಮಲ್ ಪೈಲ ಕಟ್ತೇನೆ ಗಪ್ಪ.
ಈ ಥರ ಸಾಕಷ್ಟು ಏನೇನೋ ಏನೇನೋ ಮಾಡ್ತಿರ್ತಾನ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿರಂಗಿಲ್ಲ, ಒಂದೊಂದು ಸಾರಿ ಅಷ್ಟು ಮಾಡ್ಕೊಂಡಿರ್ತೇನೆ.
ಕೈಯ ಕೈ
ಹಾಲಿಡೇಸ್ ಒಳಗಂತೂ ಸಿಕ್ಕಾಪಟ್ಟೆ ಏನೇನೋ ಪೇಪರ್ ಎಲ್ಲ ಕಟ್ ಮಾಡೋದು, ಏನೇನೇನೇನೋ ಮಾಡ್ತಾ ಇದ್ದೆ.
ಕೈ ನಾ ಫಸ್ಟ್ ಹಾಕೊಂಡು ನೋಡ್ತಾನ.
ಮಸ್ತ್ ಆಗೈತಿ ಚಿನ್ನು, ಕಲರ್ ಕಾಂಬಿನೇಷನ್ ಚಲೋ ಐತಿ, ಗ್ರೀನ ಮತ್ತು ವೈಟ್.
ಬರಲ್ಲ.
ಪಾಪ
ಹ್ಞೂ.
ನೋಡ್ರಿ, ನಂಗೆ ಹಾಕ್ತೇನೆ ಅನ್ನತನ.
ಹಿಂಗ
ಹ್ಞೂ
ಗಬ ಟೈಟ್ ಮಾಡ್ತೀನಿ.
ಹೆಂಗಿನ್ನ ನೋಡ್ರಿ, ಟೈಮ್ ಎಷ್ಟಾಗೈತಿ? ಫೋರ್ ಓ ಕ್ಲಾಕ್ ಆಗೈತಿ ನೋಡ್ರಿ ಟೈಮ್.
ಅದಾಗ ಒಂದು ಫೈವ್.
ಫೈವ್ ಅಲ್ಲ, ಕರೆಕ್ಟ್ ಫೋರ್ ಓ ಕ್ಲಾಕ್ ಆಗೈತಿ. ಇವತ್ತು ಸ್ವಲ್ಪ ತಲೆ ಬಾಚ್ಕೋಬೇಕಾದ್ರ ಸೆಂಟರ್ ಒಳಗೆ ಇದು ಬೇತಲಿ ತಕ್ಕೊಂಡಂದ್ರೆ ನಡು ಬೇತಲಿ ತಕ್ಕೊಂಡು ತಲೆ ಬಾಚ್ಕೊಂಡೆ ನೋಡ್ರಿ, ಹೆಂಗೆ ಕಾಣಕತ್ತೇನ. ಈ ಥರ ನಂಗೆ ಇಷ್ಟನ ಆಗೋದಿಲ್ಲ, ಯಾವಾಗ್ಲಾದ್ರೂ ಬೇಕನ್ಸಿದಾಗ ಸುಮ್ಮ ತಕ್ಕೊಂಡಿರ್ತೇನೆ. ಹೆಂಗೆ ಕಾಣತೇನೆ ನೋಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಚಿನ್ನು ಮತ್ತೇನೋ ಮಾಡಾಕತ್ತಾನ ಇಲ್ಲಿ.
ಓಯ್ ನೋಡ್ಬೇಡ ನೋಡ್ಬೇಡಮ್ಮ.
ಅವ ಆವಾಗಲೇ ಅವ್ರ ಪಪ್ಪನ ಜೊತೆ ಅದು ಏನದು ವಾಚ್ ಮಾಡಿದ್ ನೋಡ್ರಿ. ಸೊ ವಾಚ್ ಮಾಡಾದ್ಮೇಲೆ ಸುಮ್ಮನೆ ಕೂತಿದ್ದ, ಮತ್ತೇನಾಯ್ತೇನೋ ನಿನಗೋಸ್ಕರ ಏನೋ ಮಾಡ್ತೇನಂತ ಮಾಡಿದಾನ ನೋಡ್ರಿ ಫ್ರೆಂಡ್ಸ.
ಮಮ್ಮ ಇದು ಸ್ವಲ್ಪ ಖರಾಬ್ ಆಗೈತೆ ಮ್ಯಾಗ.
ಇಲ್ಲಿ ಚೆನ್ನಾಗೈತಿ
ಹ್ಞೂ ನೋಡಿ
ನೋಡ್ರಿ. ಏನೇನು ಹೇಳೋದು,
ನೀವು ಇಂಥ ಪೈಲ ಇದ್ದಿಲ್ಲ.
ಇಂಥದ ಮನೆಯೊಳಗೆ ಇದ್ದಿಲ್ಲ ಇದ್ರಿಲ್ಲೋ ಅಂತ ಅನ್ನತಾನ ನೋಡ್ರಿ ಫ್ರೆಂಡ್ಸ.
ಹಾ
ಹ್ಮ್ ಇಂಥದ ಮನೆಯೊಳಗಿದ್ವಿ ನಾವು.
ಹ್ಞೂ ಮತ್ತೆ ನೀವೇನೇನು ಸ್ಪೆಷಲ್ ನಿಮಗೋಸ್ಕರ ಅದ್ ಮಾಡಬೇಕು ನೋಡ್ರಿ.
ಏನ್ ಮಾಡ್ಬೇಕ ಫಸ್ಟ್ ತೋರ್ಸನ್ಲ ಅವ್ರಿಗೆ ಏನಂತ ಹೇಳಿ.
ಮಾಡ್ತಾರಂದ್ರೆ ಹೇಳ್ರಿ, ಫಸ್ಟ್ ಮಾಡಬೇಕಾ?
ಹಾ
ಹಾ, ಒನ್ ಟೂ ತ್ರೀ.
ಹಾ ಏನ್ ಮಾಡ್ಬೇಕು?
Please like and subscribe.
ಹಾ, ಅವ ಏನ್ ಹೇಳತ್ತಾನ ಅಂದ್ರ ಆ, ಈಗ ಇದನ್ನ ಡ್ರಾಯಿಂಗ್ ತೆಗ್ದಾನ, ಆ, ಬೆಟ್ಟ ನಡುವ ಏನದ ಸನ್ ತೆಗ್ದಾನ, ಆಮೇಲೆ ಇಲ್ಲೊಂದು ಹೌಸ, ಇಲ್ಲೊಂದು ಟ್ರೀ, ಆಮೇಲೆ ಇಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳಿದ ನೋಡ್ರಿ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರಿ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ರಿ, ಆದಷ್ಟು ಹೆಲ್ಪ್ ಮಾಡ್ರಿ, ಹೆಲ್ಪ್ ಅಲ್ಲ ಆದಷ್ಟು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಸೊ ನಮ್ಮ ಚಿನ್ನನ ಹೇರ್ ಸ್ಟೈಲ್ ಹೆಂಗಾಗಿದಾವ ನೋಡ್ರಿ. ಸ್ಕೂಲ್ ರಜೆ ಕೊಟ್ಟ ಕೂಡ್ಲೆ ಅಂದ್ರೆ ಹೋಗಿ ಹೇರ್ ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ವಿ, ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವ. ಇವಾಗ ಸ್ವಲ್ಪ ಬಂದುವ, ಇನ್ನೇನ್ ಸ್ಕೂಲಿಗೆ ಹೋಗಾಕತ್ತಂದ್ರ ಮತ್ತ ಹೇಳ್ತಾರ ಅವ್ರ ಹೇರ್ ಕಟ್ ಮಾಡಂತೇಳಿ. ಇಷ್ಟಕ್ಕೇನ್ ಆಗಂಗಿಲ್ಲ, ಬಟ್ ಅವ್ರ ಹೇ ಬಿಡೋದೇ ಇಲ್ಲ, ಹೇರ್ ಕಟಿಂಗ್ ಮಾಡ್ಕೊಂಬರ್ರಿ ಅಂತ ಹೇಳ್ತಾರೆ. ಸೊ ಮತ್ತೆ ಮಾಡಿಸ್ಬೇಕಾಗ್ತೈತಿ.
ಇವು ಎರಡೆರಡು ಪೀಸ್ ಮಾಡೇವ್ ನೋಡ್ರಿ.
ಸೊ ನೋಡ್ರಿ ಎರಡೆರಡು ಮಾಡಿದಾನ.
ಒನ್ ಫಸ್ಟ್ ಸೆಕೆಂಡ್.
ಹಾ, ಎರಡು ಮಸ್ತ್ ಅಂದ್ರೆ ಮಸ್ತ್ ಆಗಿದಾವ ಚಿನ್ನು. ಇದಂತೂ ಬ್ಯೂಟಿಫುಲ್, ಇದು ಸಖತ್ತಾಗೈತಿ.
ನಮ್ ಎಲ್ಲಾರ್ಕಿಂತ ಚಲೋ ಯಾವ್ದಾಗ?
ಎಲ್ ಎರಡು ಚಂದ ಆಗೈತಿ. ಯಾಕೆ ಗೊತ್ತೈತಿ?
ಫಸ್ಟ್ ಫಸ್ಟ್ ನನಗೆ ಭಾಳ ಇಷ್ಟ ಅಂದ್ರೆ ಭಾಳ ಯಾವ್ದು?
ಇದಿಷ್ಟ ಆಗೈತಿ. ಯಾಕೆ ಗೊತ್ತೈತಿ? ಇದ್ರೊಳಗೆಲ್ಲ ಅದಾವಲ್ಲ, ಬೆಟ್ಟ ಗುಡ್ಡ ಸೂರ್ಯ.
ಸೆಕೆಂಡ್ ಇದ.
ಹಾ, ಇದು ಚೆನ್ನಾಗಾಗೈತಿ, ಮಸ್ತ್ ಆಗೈತಿ. ಎರಡು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ಇದನ್ನ ತಗದ್ ತೋರ್ಸಲ್ರಿ
ಹಾ, ಬೇಡ.
ಮಮ್ಮ. ಹಿಂಗ ಯಾಕೆ ಮಾಡ್ಯಾರ ಹೇಳ್ರಿ.
ಹಾ
ನೋಡ, ಹಿಂಗ ಹಿಂಗ
ಹಾ, ಹಾಕಾಕ್ ಬೇಕಲ್ಲ ಅದು ಅಲ್ಲಿ ಒಳಗಿಂದನ.
ಚುಚ್ಚು ಚುಚ್ಚು ಟೈಟು ಮಾಡ್ಬೋದು ನೋಡ್ರಿ.
ಹಾ ಹಾ,
ಈಗ ಲೂಸ್ ಆಯ್ತು ನೋಡ್ರಿ. ಟೈಟ್ ಟೈಟ್
ಅವಂದು ಚಾನಲ್ ಐತ್ ನೋಡ್ರಿ, ಕೆರಿ ಕುಡಾಳ್ ಅಂಜನ. ಸೊ ಈಗ ಒಂದೊಂದ ಒಂದ್ ತಿಂಗಳಿಗೆ ಒಂದು ಈ ತರ ವಿಡಿಯೋ ಹಾಕ್ತಿರ್ತಾನ.
ಮಮ್ಮ
ಅವ ಹಾಕಂಗಿಲ್ಲ, ನಾನ ಹಾಕ್ತಿರ್ತೇನ.
ಮಮ್ಮ ನನ್ನ ಸ್ಕೂಲ್ ಸ್ಟಾರ್ಟ್ ಆಕೈತಲ್ಲ, ಅವಾಗ ಡ್ಯಾನ್ಸ್ ಇದನ್ನ ಮಾಡ ಬಿಡು ಅಲ್ಲ, ಇದು ಎಂತಾರ ಹಚ್ಚರಿ ಹಚ್ಚಿ ಡ್ಯಾನ್ಸ್ ಕ್ಲಾಸ್.
ಏನ ವಿಡಿಯೋ? ಹಾ, ಡ್ಯಾನ್ಸ್ ಕ್ಲಾಸಿಗೆ ಹಚ್ತಿ ಹಚ್ಚಿದ್ದೆ ನೋಡ್ರಿ ಮೊದ್ಲ. ಒಂದ್ ಏಳೆಂಟು ತಿಂಗಳ ಹಚ್ಚಿದ್ನಿ. ಆ, ಹೋದ ಡ್ಯಾನ್ಸ್ ಎಲ್ಲ ಮಾಡ್ದ ಕಲ್ತ. ಮನಿಗ್ ಬಂದ ಡ್ಯಾನ್ಸ್ ಮಾಡಂದ್ರೆ ಮಾಡತ್ರಿಕಿಲ್, ಬರೇ ನಾಚ್ಕೊಳ್ಳೋದ ಮಾಡ್ತಿದ್ದ. ಆಮೇಲೆ ಈಗ ಕೇಳಿದ್ರ ಯಾವ ಸ್ಟೆಪ್ಪು ಮ ನೆನಪ ಇಲ್ಲ, ಎಲ್ಲ ಮರ್ತೆ ನನ್ನತನ. ಒಂದ್ ಡ್ಯಾನ್ಸು ಮಾಡಂಗಿಲ್ಲ. ಮತ್ ಏ ಮತ್ ಯಾಕೆ ಹಚ್ಬೇಕು ಹೇಳ್ರಿ ಫ್ರೆಂಡ್ಸ?
ಒಂದ್ ಡ್ಯಾನ್ಸ್ ಬರ್ತೈತಿ.
ಆ ಕಷ್ಟಪಟ್ಟು
ಏ ಆಗಲ್ಲ ಮಾಮ, ಎಷ್ಟು ಎಷ್ಟು ದಿವಸ ಆಯ್ತು ಇದು?
ಒಂದ್ ನಿಮಿಷ ಅಲ್ರಿ ಫ್ರೆಂಡ್ಸ,
ಮೂರ್ ತಿಂಗಳ ಆಯ್ತು, ಮೂರ್ ತಿಂಗಳ ಆಯ್ತು ನೋಡ್ರಿ. ಸುಳ್ಳು ಹೇಳ್ತಾಳ.
ಅದೇ ಮೂರ್ ತಿಂಗಳಿಂದ ನಾನು ಕಳ್ಸೇ ಇಲ್ಲ ನೋಡ್ರಿ, ಈಗ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಯಾಕಂದ್ರ ಆ,
ಮೂರಲ್ಲ, ಟ್ವೆಂಟಿ ಫೋರ್ ಒಳಗೆ ಸ್ಟಾಪ್ ಮಾಡಿದ್ದಾಳೆ.
ಮಗನ ಟ್ವೆಂಟಿ ಫೋರ್ ಅಂತ. ಏನಂದ್ರ ಅವನಿಗೆ ಆ್ಯಕ್ಚುಲಿ ಅವನಕ್ಕಿಂತ ಮೊದಲು ನಮಗೆ ಆಸೆ ಐತೆ ಅವಂಗ ಡ್ಯಾನ್ಸ್ ಕಲಿಸ್ಬೇಕ. ಡ್ಯಾನ್ಸ್ ಅಂದ್ರೆ ಒಂದು ಯಾವ್ದಾದ್ರು ಒಂದು ಆಕ್ಟಿವಿಟಿ ಸೈಡ್ ಇರ್ಲಿ ಅಂತ ಹೇಳಿ, ಬರೇ ಸ್ಕೂಲ್ಗೆ ಹೋಗೋದು ಬರೋದು ಇದಾಗತ್ತಿತ್ತ. ಸೊ ಹಂಗಾಗಿ ಒಂದು ಯಾವ್ದಾದ್ರು ಡ್ಯಾನ್ಸ್ ಸಿಂಗಿಂಗ್ ಏನಾರ ಒಂದು ಇರ್ಲಿ ಅಂತ ಹೇಳಿ ಡ್ಯಾನ್ಸ್ ಚೂಸ್ ಮಾಡ್ಕೊಂಡು ಹಚ್ಚಿದ್ವಿ.
ಹಾ, ಮತ್ತೆ ನಿಮಗೆ ತೋರಿಸ್ತೇನೆ ನೋಡ್ರಿ ಭಾಳ ದೋಸ್ತಿ ಅಂದ್ರ.
ಅವ್ ನೋಡಿದ್ರ ಇವತ್ತೆಲ್ಲ ನನ್ನ ತೋರ್ಸಾಕತ್ತಾನ ನೋಡ್ರಿ. ಇದೇನು ಹೇಳ?
ಪ್ಲೇ ಬಟನ್.
ಪ್ಲೇ ಬಟನ್ ನನಗೋಸ್ಕರ ಮಾಡಿದ ನೋಡ್ರಿ. ಯೂಟ್ಯೂಬ್ ಅವರಂತೂ ಯಾವಾಗ ಕೊಡ್ತಾರ ಗೊತ್ತಿಲ್ಲ. ಸೊ ಫಸ್ಟ್ ನನ್ಗೆ ನಮ್ಮ ಚಿನ್ನನ ಕೊಟ್ಬಿಟ್ಟಿದಾನ ಪ್ಲೇ ಬಟನ. ಯಾಕಂದ್ರ ನನ್ನ ಚಾನಲ್ ಯಾವಾಗ ಗ್ರೋ ಆಗ್ತೈತಿ, ಯಾವಾಗ ವೈರಲ್ ಆಗ್ತೈತಿ ಗೊತ್ತಿಲ್ಲ. ಅಲ್ಲಿವರೆಗೆ ನನಗೋಸ್ಕರ ನಮ್ಮ ಚಿನ್ನನ ಪ್ಲೇ ಬಟನ್ ಕೊಟ್ಟಾನ.
ಮತ್ತಿದ್ನ ಅವಾಗ ಇದು ಮಾಡಿಲ್ಲ, ಏನ್ ಹೇಳು? The CRY right
subs the subscriber ಏನದ send the subscriber send for Simple Savita like Simple Savita ಅಂತ ಬರ್ತಾನ ನೋಡ್ರಿ. ಏನಾದ್ರೂ ಒಂದು ಮಾಡ್ತಾ ಇರ್ತಾನ. ಕೈ ನೋಸಾಕತ್ತಿಚ್ಚಿ ಅಂತ.
ನಡೀತಂತ.
ಅವ ವ್ಲಾಗ್ ಮಾಡ್ಬೇಕಾದ್ರೆ ಹಿಂಗೆ ಹಿಡ್ಕೊಂಡು ಮಾಡ್ತಿರ್ತಾನ. ಯಾರಾದ್ರೂ ಅವ್ನ ವ್ಲಾಗ್ ನೋಡಿಲ್ಲ ಅಂದ್ರೆ ಕಿರಿ ಕುಡಾಳ್ ಅಂಜನ್ ಅನ್ನೋ ಅಂತ ಒಂದು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ನ ವಿಡಿಯೋ ನೋಡ್ರಿ. ಸಖತ್ ಅಂದ್ರೆ ಸಖತ್ ಮಾಡಿರ್ತಾನ. ಸೊ ನಿಮ್ಗೆ ಇಷ್ಟ ಆಗೇ ಆಗ್ತೈತಿ. ಮೊದ್ಲ ಸ್ಟಾರ್ಟಿಂಗ್ ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಿದ್ನಿ ಅವ್ನ ಚಾನಲ್ ಒಳಗೆ. ಆಮೇಲೆ ನನ್ನ ಚಾನಲ್ ಓಪನ್ ಮಾಡಿದ್ಮ್ಯಾಗ ಸ್ವಲ್ಪ ಅಲ್ಲಿ ಫೋಕಸ್ ಮಾಡೋದು ಕಡಿಮೆ ಮಾಡಿದೇನ. ಆದ್ರೂ ತಿಂಗಳಿಗೆ ಒಂದದು ಎರಡದು ಹಾಕಿರ್ತಾನ ವಿಡಿಯೋ. ಸೊ ನೋಡ್ರಿ ಅವ್ನ ಚಾನಲ್ ಒಳಗೆ ವಿಡಿಯೋ ಯಾವ ಥರ ಬರ್ತಾವಂತ ಹೇಳಿ.
ನಂದು ಕೈ ಅನ್ನಿಸ್ತದೆ.
ಯಾವಾಗಿಂದ ಹಿಡ್ಕೊಂಡೆ ನಾನು, ಕೈ ನೋಸಾತತನ ತಾನ.
ಆ ಇಷ್ಟ ಹಿಡಿದ್ರೆ ಅನ್ನಿಸ್ತೈತೆ ಕೈ.
ಹ್ಮ್ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಬರ್ದಾನು ನೋಡ್ರಿ. ಆಲ್ರೆಡಿ ತೋರಿಸಿದಾನ, ಆದ್ರೂ ಇನ್ನೊಂದು ಸಾರಿ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಮಾಡಿದಾನ. ಇದು ಆ್ಯಕ್ಚುಲಿ ಡ್ರಾಯಿಂಗ್ ಮಾಡಿತ್ತಲ್ಲ, ಇದು ಕಟ್ಟಿಂಗ್ ಮಾಡಿ, ಅಂದ್ರೆ ಪೇಪರ್ ಇತ್ತಲ್ಲ ಗ್ರೀನ್ ಕಲರ್, ಅದು ಕಟ್ ಮಾಡಿ ಜಾಯಿಂಟ್ ಅಂದ್ರೆ ಗಮ್ ಹಚ್ಚಿ ಅಂಟಿಸಿದಾನ. ಇದು ಮತ್ತು ಇದು ಮರ ಅವ ಸ್ವಂತ ತೆಗ್ದಿದ್ದು. ಆಮೇಲೆ ಪ್ಲೇ ಬಟನ್ ಬಂದಿತ್ತು ನೋಡ್ರಿ ನನಗೆ. ಇದು ಉಲ್ಟಾ ಇಟ್ಟಿದ್ದಿಲ್ಲ, ಸೀದಾ ಸೀದಾ ಇಡ ಅಂತ. ಹ್ಞೂ ನೋಡ್ರಿ ಟೈಮ್ ನಾಲ್ಕು ಗಂಟೆ ಆಗೈತಿ ವಾಚ್ ಒಳಗೆ, ಬಟ್ ಈಗ ರಾತ್ರಿ ಆಗೈತಿ. ಇಲ್ಲೇನು ಬರ್ದಾನ ನೋಡ್ರಿ. ಸೊ ಇವನ ಒಂದು ಟ್ಯಾಲೆಂಟ್ಗೆ ಮೆಚ್ಚಬೇಕು. ಏನಾದರೂ ಒಂದು ಮಾಡ್ಕೊತಿರ್ತಾನೆ, ಅದೊಂದು ನಂಗೆ ಲೈಕ್ ಆಗ್ತೈತಿ. ಯಾಕಂದ್ರೆ ಏನಾದರೂ ಆ್ಯಕ್ಟಿವಿಟಿ.
ಮಮ್ಮಿ ಇದನ್ನು ತೋರ್ಸು.
ಇದಂತೂ ನಾವು ಮಾಡಿದ್ದ ಸ್ಕೂಲಗೋಸ್ಕರ, ಸ್ಕೂಲೊಳಗೆ ಮಾಡ್ಕೊಂಡು ಬಾ ಅಂದಿದ್ರಲ್ಲ, ಹಾಗಾಗಿ ಅದನ್ನ ಇಲ್ಲೇ ಇಟ್ಬಿಟ್ಟಿದ್ದೇವೆ.
ಇದು ತೋರ್ಸು.
ಸೊ ಅದ್ರ ಪಕ್ಕ ಅದ್ರ ಪಕ್ಕಕ್ಕನ ಇವನ್ನೆಲ್ಲ ಮಾಡಿ ಇಟ್ಟಾನ.
ಈ ಕಾಂತ
ಸೊ ಇದಕ್ಕೋಸ್ಕರ ಆದರೂ ಅವ್ನ ಟ್ಯಾಲೆಂಟ್ಗೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿಪ್ಪ. ಮತ್ತೇನೇನು ಮಾಡ್ತಿರ್ತಾನೆ ಎಲ್ಲಾನು ತೋರಿಸ್ತಿರ್ತೇನೆ. ಸೊ ಅದು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ.
ಬೆಲ್ ನೋಟಿಫಿಕೇಶನ್ ಮರಿಬೇಡ್ರಿ ಅದು ಅಷ್ಟ.
ಹಾಂ, ಅದರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನೂ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಸೊ ನೀವು ಫಸ್ಟ್ ನಮ್ಮ ವಿಡಿಯೋನ ನೋಡ್ಬೋದು. ನೋಡ್ರಿ ಸುಂದ್ರಿ ಸುಂದ್ರಿ ಜಾಗ ಇದೆ ನೋಡ್ರಿ. ಯಾವಾಗ ನಾನು ವಿಡಿಯೋ ಮಾಡ್ಬೇಕಂತಿರ್ತೇನೆ ಅವಾಗೆಲ್ಲ ಬರೀ ಇಲ್ಲಿ ಚೇರ್ ಬುಡ್ಕ ಬಂದು ಕೂತಿರ್ತಾಳ ನೋಡ್ರಿ.
ಹ್ಮ್.
ಅಯ್ಯಯ್ಯ ನಡೀನಿ ಶಾಣ ಇಲ್ಲ ಅಂತೇಳಿ ಹೊಂಟ್ಲಕ್ಕೆ ಚಿನ್ನಿ. ಇವು ನೋಡ್ರಿ, ಈ ಇಲ್ಲಿ ನೋಡ್ರಿ ಬುಗುರಿ ಎಲ್ಲಾನು ಈ ಥರ ಕುರ್ಚಿ ಮ್ಯಾಗ ಎಲ್ಲ ಒಗದ್ ಬಿಟ್ಟಿರ್ತಾನ.
ಬಿಂದ್ಯ ವೀರಡಕೀತೆ.
ಏನೇನೋ ತಂದು ಎಲ್ಲೆಲ್ಲೋ ಮಣಿ ಅಂತೂ ಸಿಕ್ಕಾಪಟ್ಟೆ ಹರಿದು ಬಿಟ್ಟಿರ್ತಾನ ನೋಡ್ಬೋದು ಇಲ್ಲಿ. ಮಾಡಿ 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 ರಗಡ ಆಗ್ತೈತಿ ನೋಡ್ರಿ ಇಲ್ಲಿ ಹೆಂಗೆ ಮಾಡಕತ್ತಾಳ. ಏನು ಬೇಕು ಸುಂದ್ರಿ? ಹಾಂ, ಏನು ಬೇಡ, ಏನು ಬೇಡ ಅನ್ನಕತ್ತಾಳ ಆಕಿ. ಏನು ಬೇಡ, ಎಲ್ಲ ಹೊಂಟಿ?
ನಾ ಕೇಳ್ತೇನೆ ಸುಂದ್ರಿ, ಏನ್ರ ಬೇಕಾ? ಹೂ ಎಲ್ಲಿ ತಕೊಂಡ್ ಬಂದ್ ಸುಂದ್ರಿ ಒಳಗ ಆಯ್ತು ಸೂಪರ್ ಮ್ಯಾನ್ ಆಗತ್ತೆ.
ಹ್ಞೂ ಆಯ್ತು, ಸೂಪರ್ ಮ್ಯಾನ್ ವುಮ್ಯಾನ್ ಅಂತ ನತ್ತಾಳಕಿ. ಅಲ್ಲಿ ಏನು ಕೆಲಸ ಐತಿ ನಿಂದ? ಫುಡ್ ಇದನ್ನು ಒಗದೇವು, ಅದಕ್ಕೆ ಫುಡ್ ಬೇಕಾಗೈತಿ. ಖಾಲಿ ಮಾಡೈತ್ಲ, ಎಲ್ಲ ಖಾಲಿ ಮಾಡಿದಿ. ಹಾಂ, ಅದಾ ತಗೋ ಕೊಡ್ತೇವಂತ ವೇಟ್ ಮಾಡ. ಚಿನ್ನಗ್ ಇವತ್ತ ತಲೆ ಕೆಟ್ಟೈತ್ ನೋಡ್ರಿ, ಬರೀ ವ್ಲಾಗ್ ಮಾಡಿ ವ್ಲಾಗ್ ಮಾಡ ಅನ್ನತಾನ. ನಂಗೆ ಬೇಡ ಅಂದ್ರೆ ಕೇಳಲ್ಲ. ಹ್ಞೂ ಈ ಥರ ಮಾಡೋದೆಲ್ಲ ವಿಡಿಯೋ ಮಾಡಿಬಿಡ್ಬೇಕು, ಚೆಲ್ಲೋದು ಒಗೆಯೋದು ಅಲ್ಲ ಚಿನ್ನಿ.
ಅದಲ್ I phone
ಬಿಡ, ನೀ ಫೋರ್ಸ್ ಮಾಡಬೇಡ, ಕುಡಿತಾಳಕ್ಕೆ ನೋಡಿ.
ಸುಂದ್ರಿ ಇಲ್ಲಿ ಇಟ್ಟು ಎಲ್ಲ ಪುಡಿ ಆಗ್ಬಿಟ್ಟ.
ಹ್ಞೂ ಕುಡಿತಾಳ ಬಿಡ ಚಿನ್ನಿ, ಕುಡಿತಾಳ ಬಿಡ್, ನೀ ಫೋರ್ಸ್ ಮಾಡಬೇಡ, ಮತ್ತು ಅನ್ಸ್ತಾಳಕ್ಕೆ ನಿಂಗೆ. ಇದು ನೋಡ್ರಿ ಬಟಾಟಿ ಪಲ್ಯ ಮಾಡಿದ್ದೇನೆ. ಆಮೇಲೆ
ಮಮ್ಮ
ಇಲ್ಲಿ ಚಟ್ನಿ ಐತಿ.
ಮಮ್ಮ
ಇಲ್ಲಿ ಬೆಳಿಗ್ಗೆ ದೋಸೆ ಮಾಡಿದ್ನೆಲ್ಲ, ಇನ್ನೊಂದು ಸ್ವಲ್ಪ ಉಳ್ದೈತಿ, ಅದಷ್ಟು ಮಾಡ್ಕೊಂಡು ತಿನ್ಬೇಕು ಈಗ. ಒಂದೆರಡು ಪಡ್ಡದವು ಉಳ್ದಿದ್ದೆಲ್ಲ ಸಣ್ಣ ಚಿನ್ನುಗ ಹಾಕಿಕೊಟ್ಟಿದ್ನಿ ಸಾಯಂಕಾಲ ತಿಂದಾನ.
ನಂಗೆ ಇನ್ನೊಂದು
ರೈಸ್ ಅಂತೂ ಸಿಕ್ಕಾಪಟ್ಟೆ ಐತಿ. ಸೊ ದೋಸೆ ಮತ್ತು ರೈಸ ಊಟ ಮಾಡ್ಬೋದು ಈಗ. ಹಸ್ಬೆಂಡ್ ಅವರಂತೂ ಹೊರಗೆ ಹೋಗಿದಾರೆ ನೋಡ್ರಿ, ಅವರಂತೂ ಊಟ ಮಾಡಂಗಿಲ್ಲ ಅಂತ, ಯಾಕಂದ್ರ ಅವರ ಫ್ರೆಂಡ್ ಬಿರಿಯಾನಿ ಮಾಡತ್ತಾರಂತ, ಹಂಗಾಗಿ ಫೋನ್ ಹಚ್ಚಿ ಹಚ್ಚಿ ಕರ್ಯಾಕತ್ತಿದ್ರ, ಇಲ್ಲೇ ಊಟ ಮಾಡೋಣ ಬಾ ಅಂತ ಹೇಳಿ, ಹಂಗಾಗಿ ಹೋದ್ರವ್ರ. ಸೊ ನಾನ ಚಿನ್ನು ಇಬ್ರ ಅದೇವಿ, ಅದಕ್ಕ ಈಗ ಏನ್ ಅಡಿಗೆ ಜಾಸ್ತಿ ಏನ್ ಮಾಡಕ್ ಆಗ್ಲಿಲ್ಲ, ಯಾಕಂದ್ರ ಬೆಳಗ್ಗೆದ ದೋಸೆ ಮಾಡೋ ಹಿಟ್ಟನು ಇನ್ನ ಹಂಗ ಐತಿ. ಸೊ ಒಂದೆರಡು ದೋಸೆ ಮಾಡ್ಕೋಬಹುದು. ರೈಸ್ ಅಂತೂ ನನಗ ಚಿನ್ನೋಗ ತಿಂದ ಮತ್ತ್ ಉಳಿತೈತಿ. ಆಮೇಲೆ ಬಟಾಟಿ ಪಲ್ಯನೂ ಐತಿ, ಚಟ್ನಿನೂ ಐತಿ, ಆಮೇಲೆ ಹಾಲುನು ಅದಾವ, ಬೇಕಾದ್ರೆ ಆಮೇಲೆ ಸ್ವಲ್ಪ ಹಾಲು ಕುಡಿಬೋದು. ಸೊ ಹಂಗಾಗಿ ಮತ್ತು ಮಜ್ಜಿಗೆ ಅಂಬ್ರನು ಐತಿ. ಸೊ ಅದಕ್ಕೆ ನಮ್ಗಷ್ಟು ಸಾಕಾಗ್ತೈತಿ, ಮತ್ತು ಇನ್ನ ಎಲ್ಲ ಹಂಗೆ ಉಳಿತೈತಿ, ಎಲ್ಲಾನು ಚೆಲ್ಲಬೇಕಾಗ್ತೈತಿ. ಸೊ ಅವ್ರೇನಾದ್ರೂ ಮನ್ಯಾಗ ಇದ್ದಿದ್ರಂದ್ರೆ ಎಲ್ಲ ಖಾಲಿ ಮಾಡ್ಬೋದಿತ್ತು, ಒಬ್ಬರದ ವೇಸ್ಟ್ ಆಗಿಬಿಡ್ತೈತಿ. ಸೊ ಇವತ್ತಿನ ಬ್ಲಾಗ್ ಅಂತೂ ನೋಡಿದ್ರಿ. ಏನಂದ್ರೆ ಬೆಳಗ್ಗೆ ಅಂತೂ ನಂಗೆ ಭಾಳ ಬೇಜಾರಾಯ್ತು, ಯಾಕಂದ್ರೆ ಮೀಶೋ ಒಳಗೆ ಫಸ್ಟ್ ಟೈಮ್ ನನ್ಗೆ ಆ ಥರ ಇದಾಗಿರೋದು. ನಾನು ಏನೋ ಅಂದ್ಕೊಂಡು ಆರ್ಡ್ರ್ ಮಾಡಿದ್ದೆ, ಬಟ್ ನೋಡಿದ್ರೆ ಆ ಥರ ಇದಾಯಿತು. ಫುಲ್ ಡಿಫ್ರೆಂಟ್ ಡ್ರೆಸ್ಸನ್ನು ಬಂದುಬಿಟ್ಟಿತ್ತು. ಸೊ ಅದನ್ನ ಚೇಂಜ್ ಮಾಡಿದ್ನಿ ನಾನು, ಅಂದ್ರೆ
ಅದನ್ನ ವಾಪಸ್ ಕೊಟ್ಟೆ. ಆಮೇಲೆ ಆಗಿಂದಾಗನ ಅಂದ್ರೂ ಒಂದು ಒಂದು ತಾಸೊಳಗಂದ್ರೆ ಬಂದು ಕ ಬಂದು ರಿಟರ್ನ್ ಮಾಡ್ಕೊಂಡು ಹೋದ್ರ ಅದನ್ನ ಡ್ರೆಸ್ ಡ್ರೆಸ್ ತೊಗೊಂಡು ಹೋದ ಕೂಡಲೇ ಅಂದ್ರೆ ಒಂದ್ ಎರಡು ತಾಸಿಗೆ ಅಂದ್ರೆ ಮತ್ತು ನನ್ನ ಅಮೌಂಟನ್ನು ರಿಫಂಡ್ ಆದುವ. ಅಮೌಂಟ್ ಬಗ್ಗೆ ನನ್ಗೆ ಫಸ್ಟ್ ಟೈಮ್ ಅಂದ್ರೆ ಏನು ಅನ್ಸತಿತ್ತಂದ್ರೆ ಏನು ಬರ್ತೈತೇನೆ ಇಲ್ಲ ಅನ್ಸತಿತ್ತು. But full totally dress different ಬಂದಿತ್ತಂದ್ರೆ amount ಕೊಡ್ತಾರೆ ವಾಪಸ್. ಆಮೇಲೆ ಏನದು ರಿಟರ್ನು ಮಾಡ್ಬೋದು. ಮತ್ತು ಡ್ರೆಸ್ ಒಳಗೆ ಏನಾದರೂ ಮಿಸ್ಟೇಕ್ ಆಗಿತ್ತಂದ್ರೆ ಅಷ್ಟೇ ಇದಾಗಂಗಿಲ್ಲ. ಸೊ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆಯ್ತು. ಆದರೂ ಗೊತ್ತಾಯ್ತು ಯಾವ ಥರ ರಿಟರ್ನ್ ಮಾಡ್ಬೇಕು, ಯಾವ ಥರ ಏನು ಈ ಥರ ಬಂದಾಗ ಅಂಥೇಳಿ. ಸೊ ಅದೊಂದು ಗೊತ್ತಾಯಿತು. ನಮ್ಮ ಚಿನ್ನು ಅಂತೂ ಆರಾಮಾಗಿ ಈಗೆಲ್ಲ ಒಂದು ಏನೇನು ಮಾಡ್ಕೊಳ್ಬೇಕಲ್ಲ ಅದನ್ನೆಲ್ಲ ಮಾಡಿದ ಮಾಡಿ ಎಲ್ಲ ಹರಿಬಿಟ್ಟ ನೋಡ್ರಿ. ಇಲ್ಲೇ ಎಲ್ಲ ಚೆಲ್ಲಾಡಿ ಇನ್ನು ಆರಾಮ್ಸೆ ಮೊಬೈಲ್ ನೋಡ್ಕೊಂಡು ಕೂತ್ಬಿಟ್ಟಾನ. ಸ್ಕೂಲ್ ಸ್ಟಾರ್ಟ್ ಆಯ್ತಂದ್ರೆ ದೊಡ್ಡ ಫಜೀತಿ ಆಗ್ತೈತಿ ಇನ್ನೊಂದು. ಯಾಕಂದ್ರೆ ಬೇಗ ಏಳಬೇಕು, ಬೇಗ ಮಲ್ಕೋಬೇಕು, ಹೋಮ್ವರ್ಕ್ ಮಾಡಬೇಕು, ಎಲ್ಲ ಭಾಳ ಇದಾಗ್ತೈತಿ. ಸೊ ಹೇಳಾಕತ್ತೇನೆ, ಎಷ್ಟು ಹೇಳಿದ್ರು ಕೇಳವಲ್ನ. ಇನ್ನೊಂದು ಎರಡು ದಿನ ಐತಿ, ಇನ್ನು ಆ ಥರ ಮಾಡಬೇಡ, ಬೇಕಾ ಬಿಟ್ಟಿ ಅಂತೇಳಿ. ಆ್ಯಕ್ಚುಲಿ ನಾನು ಇವತ್ತು ವ್ಲಾಗ್ ಮಾಡ್ಬೇಕಂತ ನನ್ನ ಮೂಡ ಇರಲಿಲ್ಲ. ಮಾರ್ನಿಂಗ್ ಸ್ವಲ್ಪ ಡ್ರೆಸ್ ಬಗ್ಗೆ ಹೇಳ್ಬೇಕಾಗ್ತೈತಲ್ಲ, ಮೀಶೋ ಆನ್ಲೈನ್ ಒಳಗೆ ಯಾವ ಥರ ಹೆಂಗೆ ಏನೆಲ್ಲ ಆಗ್ತೈತೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಅದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಆಮೇಲೆ ಇವಾಗ ಅಂತೂ ಸಂಜೆ ಟೈಮ್ದಾಗ ನಮ್ಮ ಚಿನ್ನು ನನ್ನ ವ್ಲಾಗ್ ಇದು ಮಾಡೋದು ಹೇಳಾಕತ್ತ, ಮಾಡಿ ಮಾಡು ಅಂತೇಳಿ. ಹಾಗಾಗಿ ಶುರು ಹಚ್ಕೊಂಡೆ. ಸೊ ಈ ಥರ ವ್ಲಾಗ್ ಆಯ್ತು. ಇಲ್ಲ ಅಂತಂದ್ರೆ ಮಾರ್ನಿಂಗ್ ದಿಂದನ ಏನೇನಾಗ್ತೈತಿ ಎಲ್ಲಾನು ನಾನು ಶೂಟ್ ಮಾಡ್ಕೊಂಡಿರ್ತೇನೆ. ಮಾಡಲೇಬೇಕು ವಿಡಿಯೋ ಅಂತ ಅನ್ಕೊಂಡಿದ್ದೆ ಅಂದ್ರೆ, ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಟ್ಟಿರ್ತೇನೆ. ಅದ್ರಾಗೂ ಈಗ ಏನಾಗೈತೆ ಅಂದ್ರೆ ನಂದು ವಾಯ್ಸ್ ಮತ್ತು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗತ್ತಿರ್ಬೇಕು ನಿಮ್ಗೆ, ಒಂಥರ ಸರ್ದಿ ಬಂದಂಗೆ ಒಂಥರ ಅನ್ಸಾತೈತಿ. ಯಾಕಂದ್ರೆ ಮಳೆನೂ ಭಾಳ ಬರತೈತಿ ನೋಡ್ರಿ ಈಗ, ರೆಗ್ಯುಲರ್ ಆಗಿ ಕಂಟಿನ್ಯೂ ಸ್ಟಾರ್ಟನ ಐತಿ ಮಳೆ ಫುಲ್. ಸೊ ಒಂಥರ ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಒಂಥರ ಥಂಡಿ ಹತ್ತಿದಂಗೆ, ಆಮೇಲೆ ತಲೆ ನುಸೋದು ಈ ಥರ ಎಲ್ಲ ಆಗತೈತಿ. ಸಂಜಿಕ ಭಾಳ ಅಂದ್ರೆ ಭಾಳ ತಲೆ ನುಸಾತಿತ್ತ. ನಾನಂತೂ ಟ್ಯಾಬ್ಲೆಟ್ಸ್ ಅದು ಏನೂ ತೊಗೊಳಂಗಿಲ್ಲ ಮೊದ್ಲಿಂದನೂ, ಅದು ಹಂಗೆ ಅದೇ ನಾನು ಯಾವ ಟ್ಯಾಬ್ಲೆಟನ್ನು ಏನಾದರೂ ಯಾವ ಟ್ಯಾಬ್ಲೆಟು ತೊಗೊಳಂಗಿಲ್ಲ. ಸೊ ಹಂಗೆ ಸುಮ್ಮನೆ ಆದೆ, ತಾನ ಕಡಿಮೆ ಆಗೋಯ್ತು ನೋಡ್ರಿ. ಸೊ ಯಾರು ಕೂಡ ಟ್ಯಾಬ್ಲೆಟ್ ಅದು ತೊಗೊಳಕ್ ಹೋಗ್ಬೇಡ್ರಿ. ಒಂದ್ ಸಾರಿ ರೂಢಿ ಆಯ್ತಂದ್ರ ಅದು ಬಿಡೋದೇ ಇಲ್ಲ. ಟ್ಯಾಬ್ಲೆಟ್ ತೊಗೊಂಡಾಗನ ತಲೆನೋವು ಕಡಿಮೆ ಆಗ್ತೈತಿ. ಸೊ ಹಂಗಾಗಿ ಸ್ವಲ್ಪ ಅವಾಯ್ಡ್ ಮಾಡೋದು ಬರ್ರಿ. ಪ್ರತಿಯೊಂದಕ್ಕೂ ಒಂದು ಸ್ವಲ್ಪ ತಲೆ ನುಸಿದ್ರೂ ಟ್ಯಾಬ್ಲೆಟ್ ತೊಗೊಳ್ಳೋದು, ಸ್ವಲ್ಪ ಸ್ವಲ್ಪ ಸರ್ದಿ ಬರ್ಗೊಡ್ಕನ ಟ್ಯಾಬ್ಲೆಟ್ ತೊಗೊಳ್ದು, ಎಲ್ಲದಕ್ಕೂ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅನ್ನಕ್ಕೆ ಹೋಗ್ಬಾರ್ದ. ಸೊ ನಾನು ಭಾಳ ಸೀರಿಯಸ್ ಆದ್ನಿ ಅಂದ್ರೆ ಅಷ್ಟೇ ನಾ ಟ್ಯಾಬ್ಲೆಟ, ಇಲ್ಲಾಂದ್ರೆ ಡಾಕ್ಟರ್ ಕಡೆ ಹೋಗ್ತೇನೆ, ಇಲ್ಲಾಂದ್ರೆ ನಾನು ಹೋಗೋದೇ ಇಲ್ಲ. ತಲೆ ಎಷ್ಟು ಬೇಕಾದಷ್ಟು ನೋಸಿದ್ರು ಒಟ್ಟ ತಲೆನೋವಿಗೆ ನಾನು ಟ್ಯಾಬ್ಲೆಟ ತೊಗೊಳಂಗಿಲ್ಲ. ಅದ್ರ ಕಡೆ ಕೇರ ಮಾಡಬಾರ್ದು. ಸುಮ್ಮನಾಗ್ಬಿಟ್ಟು ಅಂದ್ರೆ ತಲೆನೋವು ತಾನಾಗ ಕಡಿಮೆ ಆಗ್ಬಿಡ್ತೈತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.